ಬೆಕ್ಕಿಗೆ ನಾಯಿ ಮರಿಗೆ ಸ್ನಾನ ಮಾಡಿಸೋದು ಕಾಮನ್, ಆದ್ರೆ ಆನೆಗೆ ಯಾರಾದ್ರೂ ಸ್ನಾನ ಮಾಡಿಸಿದ್ದೀರಾ? ನಾನಿವತ್ತು ನಿಮ್ಮನ್ನ ಒಂದು ಬ್ಯೂಟಿಫುಲ್ ಪ್ಲೇಸ್ ಕರ್ಕೊಂಡು ಹೋಗ್ತೀನಿ. ಹಾಗೆ ಇಲ್ಲಿರುವಂತ ಇನ್ಫ್ಲೂಯೆನ್ಸರ್ಸ್ ನ ನೀವು ಕಂಡುಹಿಡಿತೀರಾ ನೋಡೋಣ ಬನ್ನಿ. ಹಾ, ಈ ಒಂದು ಪ್ಲೇಸೇ ಸಕ್ರೆಬೈಲು. ಸೊ ಶಿವಮೊಗ್ಗ ಜಿಲ್ಲೆಯಲ್ಲಿ ಈ ಒಂದು ಪ್ಲೇಸ್ ಬರುತ್ತೆ. ಸೊ ಈ ಒಂದು ಕ್ಯಾಂಪ್, ಎಲಿಫೆಂಟ್ ಕ್ಯಾಂಪ್ ಬಂದ್ಬಿಟ್ಟು ಮಾರ್ನಿಂಗ್ ಏಯ್ಟ್ ತರ್ಟಿಯಿಂದ ಮಧ್ಯಾಹ್ನ ಒಂದು ಗಂಟೆ ತನಕ ಅಷ್ಟೇ ಇರುವಂತದ್ದು. ಪ್ರತಿ ದಿವಸ ಇರುತ್ತೆ. ಆ, ನೀವು ಶಿವಮೊಗ್ಗ ಬಸ್ ಸ್ಟಾಪ್ ಇಂದ ಪ್ರತಿ ಹತ್ತು ನಿಮಿಷಕ್ಕೂ ನಿಮ್ಗೆ ಇಲ್ಲಿ ಬಸ್ಸಸ್ ಸಿಗುತ್ತೆ. ಸೊ ಆರಾಮಾಗಿ ನೀವು ಪ್ರೈವೇಟ್ ಬಸ್ಸಸ್ ಇರುತ್ತೆ. ಎಷ್ಟು ಒಂದು ಫಿಫ್ಟೀನೋ ಟ್ವೆಂಟಿ ಫೈವ್ ಎಷ್ಟೋ ಕೊಟ್ಟು ಬಂದೆ, ನಾನು ಮರ್ತೋಗ್ಬಿಟ್ಟಿದ್ದೀನಿ. ಸೊ ಹಾಗಾಗಿ ಶಿವಮೊಗ್ಗ ಯಾರ್ಯಾರು ಹೋಗ್ತಿರೋ ಮಿಸ್ ಮಾಡ್ದಿರೋ ಈ ಒಂದು ಪ್ಲೇಸ್ ವಿಸಿಟ್ ಮಾಡಿ, ತುಂಬಾನೇ ಚೆನ್ನಾಗಿದೆ. ಸೊ ನಾನು ಫಸ್ಟ್ ಎಂಟ್ರಿ ಆಗ್ತಿದ್ದಂಗೆ ಈ ಒಂದು ಬೋರ್ಡ್ ನೋಡಿದೆ ಅಂಡ್ ಇಲ್ಲಿ ಟಿಕೆಟ್ ಕೌಂಟರ್ ಇತ್ತು. ಸೊ ಪ್ರತಿಯೊಬ್ರು ಯಾರ್ಯಾರೆಲ್ಲ ಈ ಒಂದು ಎಲಿಫೆಂಟ್ ಕ್ಯಾಂಪ್ ನ ನೋಡ್ಬೇಕು ಅಂತಿದ್ದೀರಾ, ಸೊ ಎಲ್ಲಾರು ತಪ್ಪದಿರಾ ಟಿಕೆಟ್ ನ ತಗೊಳ್ಳುವಂಥದ್ದು. ಸೊ ಇಲ್ಲಿ ನಿಮ್ಗೆ ಆ ಬರೀ ವ್ಯೂನ ನೋಡೋದಕ್ಕೂ ಸಹ ಟಿಕೆಟ್ ಇದೆ. ಸೊ ಎಲಿಫೆಂಟ್ ತುಂಬಾನೇ ಇರುತ್ತೆ ಆನೆಗಳು, ಸೊ ಅದನ್ನ ನೋಡೋದಕ್ಕೆ ಟಿಕೆಟ್ ಇರುತ್ತೆ. ಅದು ಬಿಟ್ಟು ಎಲಿಫೆಂಟ್ ಬಾತಿಂಗ್ ಅಂತ ಹೇಳಿ ಇನ್ನೊಂದು ಟಿಕೆಟ್ ಇದೆ, ಅಂದ್ರೆ ಆನೆಗಳಿಗೆ ಸ್ನಾನ ಮಾಡ್ಸೋದ್ ಮಾಡ್ಸೋ ಅಂತದ್ದು. ಆಮೇಲೆ ನೀವು ಫೋಟೋಸ್ ತಗೊಳ್ತೀರಾ ಅಂತಂದ್ರೆ ಅದಕ್ಕೂ ಸಪ್ರೇಟ್ ಟಿಕೆಟ್ ಇದೆ. ಸೊ ಇನ್ ಕೇಸ್ ನೀವು ಕ್ಯಾಮ್ರಾ ತಂದಿದ್ದೀರಾ ಅಂದ್ರೆ ಆ ಒಂದು ಟಿಕೆಟ್ ನ ತಗೊಳ್ಳಿ, ಇಲ್ಲಾಂದ್ರೆ ನಾರ್ಮಲ್ ಆಗಿ ಫೋನ್ ಅಲ್ಲಿ ವಿಡಿಯೋಸು ಫೋಟೋಸ್ ನ ತಗೋಬಹುದು ನೀವು, ಅದಕ್ಕೆ ಯಾವುದೇ ರೀತಿ ಟಿಕೆಟ್ ಇಲ್ಲ. ಇಲ್ಲಿ ನೋಡಿ ಎಷ್ಟು ಸುಂದರವಾಗಿದೆ ಈ ಪ್ಲೇಸ್ ಅಂತಂದ್ರೆ ವಾವ್. ಸುತ್ತಮುತ್ತ ಯಾವ ಮನೆಗಳು ಕಾಣಿಸಲ್ಲ, ಕಾಡು ನದಿ ಬಿಟ್ರೆ ಆನೆಗಳು ಜನರು ಇಷ್ಟೇ. ಸೊ ಇದೇ ನೋಡಿ, ನೀವು ಒಳಗಡೆ ಎಂಟ್ರಿ ಆಗ್ತಿದ್ದಂಗೆ ಈ ರೀತಿ ಒಂದು ನದಿನೋ ಏನೋ ಸಿಗುತ್ತೆ ನಿಮ್ಗೆ. ಸೊ ಇಲ್ಲಿ ಹಲವಾರು ಆನೆಗಳಿರುತ್ತೆ. ಸೊ ಜೊತೆಗೆ ಮಾವುತದಿರು ಇರ್ತಾರೆ. ಸೊ ಯಾವ್ದೇ ರೀತಿ ಪ್ರಾಬ್ಲಮ್ ಆಗದೆ ಇರ್ಲಿ ಅಂತ ನೋಡ್ಕೊಳ್ಳೋದಕ್ಕೆ. ಹಾ, ನೀವ್ ಯಾರ್ಯಾರೆಲ್ಲ ಟಿಕೆಟ್ ತಗೊಂಡಿರ್ತೀರ ಹೋಗಿ ಆನೆಗೆ ಸ್ನಾನ ಮಾಡಿಸ್ಬೋದು. ಅದ್ ಯಾವ ರೀತಿ ಅಂತ ಹೇಳಿ ಮುಂದೆ ಕ್ಲಿಪ್ಪಿಂಗ್ ಹಾಕಿರ್ತೀನಿ ನೋಡಿ. ಸೊ ಇಷ್ಟು ಜನ ಇದ್ರು, ನನ್ಗೆ ಗೊತ್ತಿರ್ಲಿಲ್ಲ ಈ ಒಂದು ಪ್ಲೇಸ್ ಬಗ್ಗೆ, ಆನೆಗಳಿರುತ್ತೆ ನೋಡ್ಬೋದು ಅಂತ ಅಷ್ಟೇ ಗೊತ್ತಿತ್ತು. ಸೊ ಹಾಗಾಗಿ ನಾನು ಬೇರೆ ಎಲ್ಲೋ ಹೋಗೋದಿತ್ತು, ಹಾಗಾಗಿ ನಾನು ಸೀರೆ ಉಟ್ಕೊಂಡಿದ್ದೆ. ಸೊ ಎಲ್ಲ ಅಂತಂದಿದ್ರೆ ಬೇರೆ ಡ್ರೆಸ್ ಹಾಕೊಂಡು ನಾನು ಚೆನ್ನಾಗಿ ನೀರಲ್ಲಿ ಆಟ ಆಡ್ಬೋದಾಗಿತ್ತು. ಬಟ್ ಸ್ಟಿಲ್ ಅಂದ್ರೂ ನಾನು ದೂರದಲ್ಲೇ ನಿಂತ್ಕೊಂಡು ಪ್ರತಿಯೊಂದನ್ನು ನೋಡ್ದೆ, ತುಂಬಾನೇ ಚೆನ್ನಾಗಿತ್ತು. ಸೊ ನೀವು ನೋಡಿ ಎಷ್ಟು ಚೆನ್ನಾಗಿದೆ ಇಲ್ಲಿ ಆನೆಗಳು. ಎಲ್ ಏನು ತುಂಬಾ ಜನ ಫೋಟೋ ತೆಗೆಸ್ಕೊತಿದ್ದಾರೆ ಆನೆ ಮೇಲೆ ಕುತ್ಕೊಂಡು, ಆನೆ ಪಕ್ಕದಲ್ಲಿ ಕುತ್ಕೊಂಡು. ಅಂಡ್ ತುಂಬಾ ಜನ ಆನೆಗೆ ಸ್ನಾನ ಮಾಡಿಸ್ತಿದ್ದಾರೆ, ನೀರ್ ಹಾಕಿ ಉಜ್ತಿದ್ದಾರೆ ಬೆನ್ನನ್ನ ಮೈಯನ್ನ.
ರೈಸ್ ಸವಾರಿ ಅದು ಅಲ್ಲಿ ಅಲ್ಲಿ ಬಿಚ್ಚೋಣ ಬನ್ನಿ. ನಿಮ್ ಬ್ಯಾಗು ಇಟ್ಕೊಂಡಿದ್ರೆ ಕೈಯಲ್ಲಿ ನೀರಲ್ಲಿ ಏನೋ ಬಿದ್ದು ಎಲ್ಲ ಆಗುತ್ತೆ ಅದು. ಆಯ್ತು ಬಿಡು.
ಅಲ್ಲಿ ಬೋಟು ಇತ್ತು, ಬಟ್ ಬೋಟ್ ರೈಡಿಂಗ್ ಇರ್ಲಿಲ್ಲ ಅಂಡ್ ಎಲಿಫೆಂಟ್ ರೈಡಿಂಗ್ ಸಹ ಇರ್ಲಿಲ್ಲ. ಅಂದ್ರೆ ಮುಂಚೆ ಇತ್ತು, ಈಗ ಗೊತ್ತಿಲ್ಲ, ಸ್ಟಾಪ್ ಮಾಡಿದ್ದಾರೆ, ಯಾಕೆ ಅಂತ ಗೊತ್ತಿಲ್ಲ. ಬಟ್ ಅದನ್ನ ಸಹ ಸ್ಟಾರ್ಟ್ ಮಾಡಿದ್ರೆ ತುಂಬಾನೇ ಚೆನ್ನಾಗಿರುತ್ತೆ ಎಲಿಫೆಂಟ್ ರೈಡ್. ಸೊ ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಎಲ್ಲರೂ ಆಟ ಆಡ್ತಿದ್ದಾರೆ. ಅಲ್ಲಿ ನೋಡಿ ಆನೆಗೆ ಸ್ನಾನ ಮಾಡಿಸ್ತಿದ್ದಾರೆ ಮಾವುತ ಯಾರು. ಸೊ ಈ ರೀತಿ ಆ, ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ, ತುಂಬಾನೇ ಎಂಜಾಯ್ ಮಾಡಿದ್ವಿ. ಸೊ ಒಂದು ಹಾಫ್ ಡೇ ಅಂತಾನೂ ಇಲ್ಲ, ನೀವು ಮಾರ್ನಿಂಗೇ ಹೋಗ್ಬೇಕು ಈ ಒಂದು ಪ್ಲೇಸ್ಗೆ. ಈವ್ನಿಂಗ್ ಮಧ್ಯಾಹ್ನ ಹಂಗೆ ಹೋಗ್ತೀನಿ ಅಂತ ಹೇಳಿದ್ರೆ ನಿಮ್ಗೆ ಆಗಲ್ಲ. ಸೊ ಏಯ್ಟ್ ಓ ಕ್ಲಾಕ್ಗೆ ಓಪನ್ ಆಗುತ್ತೆ ಅಂತಂದ್ರೆ max to max eight thirty ತನಕ ಅಷ್ಟೇ ನಿಮ್ಗೆ ಏನು ಬಂದ್ರೆ ಟಿಕೆಟ್ಗಳು ಸಿಗುವಂಥದ್ದು. ಅದಾದ್ಮೇಲೆ ಬಂದ್ರೆ ನಿಮ್ಗೆ ಅಲೋ ಮಾಡಲ್ಲ ಅನ್ಸುತ್ತೆ. ಫೈನಲಿ ಸೀರೆ ಎತ್ ಕಟ್ಕೊಂಡು ನಾನು ನೀರಿಗೆ ಇಳ್ದೆ. ಸೊ ಅಲ್ಲಿ ಆನೆ ಇತ್ತು, ಆನೆ ಹತ್ರ ಫೋಟೋ ತೆಗೆಸ್ಕೊಳ್ಳೋಣ ಅಂತ ಹೇಳಿ ಹೋದೆ. ಅಷ್ಟು ಹತ್ರದಿಂದ ಆ್ಯಂಡ್ ಆನೆನ ಮುಟ್ಟಿದ್ದು ಯಪ್ಪ, ಫಸ್ಟ್ ಟೈಮ್. ಸೊ ಧರ್ಮಸ್ಥಳಕ್ಕೆ ಹೋದಾಗ ಆ, ಅಷ್ಟೇ ನಾನು ಆನೆನ ನೋಡಿದ್ದು. ಸೊ ಅದಾದ್ಮೇಲೆ ಇಷ್ಟು ಹತ್ರದಿಂದ ಅಷ್ಟು ಚೆನ್ನಾಗಿ ಫೋಟೋ ತೆಗೆಸ್ಕೊಂಡಿದ್ದು ಸಿಕ್ಕಾಪಟ್ಟೆ ಖುಷಿ ಆಯಿತು. ಆ್ಯಂಡ್ ಅಲ್ಲಿಂದ ಸೀದಾ ಬಸ್ ಹತ್ಕೊಂಡು, ಸೊ ನಿಮಗೆ ಬಸ್ಗೆ ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ. ಸೊ ಗೌರ್ಮೆಂಟ್ ಬಸ್ ಇಲ್ಲ ಅಂದ್ರೂ ಪ್ರೈವೇಟ್ ಬಸ್ಸಸ್ ಇರುತ್ತೆ. So ten to fifteen rupees ಅಷ್ಟೇ ಟಿಕೆಟು. ಅದಾದಮೇಲೆ ನಾವು ಈ ಒಂದು ಟೆಂಪಲ್ಗೆ ಬಂದ್ವಿ. ಸೊ ತಾಯಿ ಪ್ರತ್ಯಂಗಿರಾ ದೇವಿ. ಸೊ ಈ ಒಂದು ಟೆಂಪಲಲ್ಲಿ ತಾಯಿ ದರ್ಶನ ಮುಗಿಸಿ ಹಾಗೆ ಕೆಲವೊಂದು ಇನ್ಫ್ಲೂಯೆನ್ಸರ್ಸ್ ಸಿಕ್ಕಿದ್ರು, ಅವರನ್ನು ಮಾತಾಡ್ಸಿದೆ, ತುಂಬಾನೇ ಖುಷಿ ಆಯ್ತು.
ನಿನ್ ಡ್ಯಾನ್ಸ್ ಅದು ನಂಗೆ ಆ ಸಾಂಗ್ ನೆನಪಾದಾಗೆಲ್ಲ ಆ ಡ್ಯಾನ್ಸೇ ನೆನಪಾಗುತ್ತೆ. ದಬ್ಬ ದಬಿಡಿ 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 ಯಾವುದು ಸ್ಟೆಪ್ ಹಾಕಿದ್ರು ಅದೇ ನೆನಪಾಗುತ್ತೆ. ದಬಿಡಿ ದಬಿಡಿ. ಹಾಯ್ ಫ್ರೆಂಡ್ಸ್, ಹಾ ಹೇಳಿ. ಹಾಯ್ ಫ್ರೆಂಡ್ಸ್, ಚೆನ್ನಾಗಿದ್ರಲ್ಲವೇ? ನೋಡಿ, ನಾವು ದೇವಸ್ಥಾನ ಸಿಕ್ಕಿದ್ದೀವಿ, ತುಂಬಾ ಚೆನ್ನಾಗಿ ಕಾಣ್ತಿದೆ ನಮಗೆ. ಎಲ್ಲ ವಿಡಿಯೋ ಹಿಡಿದ್ವಿ, ತುಂಬಾ ಚೆನ್ನಾಗಿ ಕಾಣ್ತು. ಇದು ಯೂಟ್ಯೂಬ್ ನಾನು ಮಾಡ್ಕೊಂತಿದ್ರಲ್ವಾ?
ಯೂಟ್ಯೂಬ್, ಇನ್ಸ್ಟಾ Sanchari
ಹೌದಾ? ನಿಮ್ದು ಎಲ್ಲರೂ ಪೇಜ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಬೆಲ್ ಬಟನ್ ಒತ್ತಿ, ಆಮೇಲೆ ಸಬ್ಸ್ಕ್ರೈಬ್ ಮಾಡಿ ಆಯ್ತಾ?
ಕ್ಯಾಮ್ರಾಮನ್ ಫಾಲೋ ಮಾಡಿ.
ಕ್ಯಾಮ್ರಾಮೆನು ಇದ್ದಾರೆ, ಅವರು ತುಂಬಾ ಕಷ್ಟಪಟ್ಟು ಹಿಡಿತವ್ರೆ ಬಿಸಿಲಲ್ಲಿ ನಿಂತ್ಕೊಂಡು, ಅವರು ಫಾಲೋ ಮಾಡಿ.
ಧನ್ಯವಾದಗಳು.
Thank you, thank you.
ಇವರೆಲ್ಲರ ಜೊತೆ ಮಾತಾಡಿ ತುಂಬಾನೇ ಖುಷಿ ಆಯ್ತು. ಸೊ ಕಮೆಂಟ್ ಮಾಡಿ ಯಾವ್ಯಾವ ಇನ್ಫ್ಲೂಯೆನ್ಸರ್ನ ನೀವು ನೋಡಿದ್ರಿ ಅಂತ ಹೇಳಿ ಅವ್ರ ಹೆಸರನ್ನ ಕಮೆಂಟ್ ಮಾಡೋದನ್ನ ಮಿಸ್ ಮಾಡಬೇಡಿ. ಹಾಗೆ ಇನ್ನ ಯಾರ್ಯಾರು Sanchari Kannadati ಅನ್ನೋ ಪೇಜ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಹೀಗೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you all, bye bye.